ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನವರ ಒಂದು ವಚನ ಮತ್ತು ಅದರ ಭಾವಾರ್ಥವನ್ನು ತಿಳಿದುಕೊಳ್ಳೋಣ. ತನಗೆ ಮುನಿದರೆ ತಾ ಮುನಿಯಲೆ ಕಯ್ಯ, ತನಗೆ ಮುನಿದರೆ ತಾ ಮುನಿಯಲೆ ಕಯ್ಯ, ತನಗಾದ ಆಗೇನು ಅವರಿಗಾದ ಆಚೆಗೇನು. ತನುವಿನ ಕೋಪ ತನ್ನ ಹಿರಿತನದ ಕೇಡು, ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದ ಕೋಪ ತನ್ನ ಅರಿವಿನ ಕೇಡು. ಮನೆಯೊಳಗಿನ ಕಿಚ್ಚು ಮನೆಯ ಸುಟ್ಟಿತಲ್ಲದೆ ನೆರೆಮನೆಯ ಸುಡದು ಕೂಡಲ ಸಂಗಮ ದೇವ. ಈ ವಚನದ ಅರ್ಥ ನೋಡಿದಾಗ ತನಗೆ ಮುನಿದರೆ ತಾ ಮುನಿಯಲೇಕಯ್ಯ. ಯಾರಾದರೂ ವ್ಯಕ್ತಿಗಳು ಅಥವಾ ಸಂಬಂಧಿಕರು ಅಥವಾ ಆತ್ಮೀಯರು ನಮ್ಮ ಮೇಲೆ ಮುನಿದರೆ, ನಮ್ಮ ಮೇಲೆ ಕೋಪ ಹೊಂದಿದರೆ ಅದಕ್ಕೆ ನಾವೇನು ಮಾಡಬೇಕು? ತಿರುಗಿ ಅವರ ಮೇಲೆ ಕೋಪವನ್ನು ಹೊಂದಬಾರದು. ಅವರು ನಮ್ಮ ಮೇಲೆ ಮುನಿದಾರ ಅಂತ ನಾವು ಅವ್ರ ಮೇಲೆ ಮುನಿಬಾರದು. ಇದು ಬಸವ ಧರ್ಮ ಅಲ್ಲ, ಇದು ಒಳ್ಳೆಯ ಆಚಾರ ಅಲ್ಲ. ಅವ್ರು ನಮ್ಮ ಮೇಲೆ ಮುನಿದರೆ ನಾವು ಯಾಕೆ ಮುನಿಯೋದು ಅವ್ರ ಮೇಲೆ? ಅವ್ರು ಹೇಗಿರ್ತಾರೆ ಅವ್ರ ಜೊತೆ ಒಳ್ಳೆಯದಾಗಿರೋಣ, ಅವರನ್ನು ಒಳ್ಳೆ ದಾರಿ ತರಬೇಕು ಅನ್ನುವಂಥದ್ದು ಬಸವಣ್ಣರ ಆಶಯ. ತನಗಾದ ಹಾಗೇನು ಅವರಿಗಾದ ಆಚೆಗೇನು. ನಮಗೇನೋ ಕೆಟ್ಟದಾಗಿದೆ ಅಥವಾ ಕೆಟ್ಟದಾಗಿದೆ ಅಂತ ತಿಳ್ಕೊಳ್ಳಿ, ಅದೇ ರೀತಿ ಬೇರೆಯವರಿಗಾಗಬೇಕು, ನಮ್ಮ ಸಂಬಂಧಿಕರಿಗಾಗಬೇಕು ಅಥವಾ ನಮ್ಮ ಗೆಳೆಯರಿಗೆ ಆಗಬೇಕು ಅನ್ನುವಂಥದ್ದು ಬಯಸಬಾರದು. ನಮಗಾಗಿದೆ, ನಾವು ಮಾಡಿದಂಥ ಕಾರ್ಯಕ್ಕೆ ಕರ್ಮಫಲಕ್ಕೆ ನಮಗೆ ಸಿಕ್ಕಿದೆ, ನಮ್ಮ ಹಾಗೆ ಬೇರೆಯವರಿಗೂ ಆಗಬೇಕು ಅನ್ನುವಂಥದ್ದು ಆಸೆ ಹೊಂದಿರಬಾರದು, ಬಯಕೆಯನ್ನು ಹೊಂದಿರಬಾರದು. ಅವರಿಗೆ ಒಳ್ಳೆಯದಾಗಲಿ ಅನ್ನುವಂಥ ಒಂದು ನಂಬಿಕೆಯನ್ನು ನಾವು ಇಟ್ಕೊಂಡಿದಾಗ ನಮಗೂ ಕೂಡ ಕೆಲವೊಂದು ಸಮಯದಲ್ಲಿ ಒಳ್ಳೆಯದೇ ಆಗುತ್ತೆ. ತನುವಿನ ಕೋಪ ತನ್ನ ಹಿರಿತನದ ಕೇಡು. ತನ್ನ ಮನಸ್ಸಿನಲ್ಲಿರುವಂಥ ಕೋಪ ಅಥವಾ ತನ್ನ ತಲೆಯಲ್ಲಿರುವಂಥ ಕೋಪ, ಆ ಕೋಪದಿಂದ ನಾವು ಏನಾದರೂ ಒಂದು ಬಾಯಿಯಿಂದ ಮಾತಾಡಿದಾಗ, ತಪ್ಪು ಮಾತಾಡಿದಾಗ ಅದೇನಾಗುತ್ತೆ, ನಮ್ಮಲ್ಲಿರುವಂತಹ ಗೌರವ ಕಡಿಮೆ ಆಗಿಬಿಡುತ್ತೆ, ನಮ್ಮ ಒಂದು ಪ್ರತಿಷ್ಠೆ ಕಡಿಮೆ ಆಗಿಬಿಡುತ್ತೆ. ಅದು ಏನೋ ಕೋಪದ ಕ್ಷಣದಲ್ಲಿ ಅಂದುಬಿಡ್ತೀವಿ, ಆದರೆ ಅದು ಹೋದ ಮಾತು ತಿರುಗಿ ಬರುವುದಿಲ್ಲ. ಹಾಗಾಗಿ ನಾವು ಮಾತಾಡುವಾಗ ಗಮನ ಕೊಟ್ಟು ಮಾತಾಡಿದರೆ ಏನಾಗುತ್ತೆ, ನಮ್ಮ ಹಿರಿತನ ಅಥವಾ ನಮ್ಮ ಗೌರವ ಕಾಪಾಡಲು ಸಾಧ್ಯವಾಗುತ್ತೆ ಅನ್ನುವಂಥದ್ದು ಬಸವಣ್ಣನವರ ಒಂದು ಅಭಿಪ್ರಾಯ. ಮನದ ಕೋಪ ತನ್ನರಿವಿನ ಕೇಡು. ನಮ್ಮಲ್ಲಿರುವಂಥ ಮನಸ್ಸಿನಲ್ಲಿರುವಂಥ ಕೋಪ ನಾವು ಜಾಸ್ತಿ ಮಾಡ್ಕೊಂಡಿದ್ದಾಗೆ ನಮ್ಮಲ್ಲಿರುವಂಥ ಬುದ್ಧಿ ಕೂಡ ಕೆಟ್ಟು ಹೋಗ್ಬಿಡುತ್ತೆ. ಕೆಟ್ಟ ದಾರಿಯನ್ನು ಹಿಡಿಯೋಕ್ಕೆ ಆ ಕೋಪ ಅನ್ನುವಂಥದ್ದು ದಾರಿ ಮಾಡಿಕೊಡುತ್ತೆ. ಅದ್ರ ಸಲುವಾಗಿ ಏನು ಮಾಡಬೇಕು, ನಾವು ಕೋಪ ತಾಪಗಳನ್ನು ಕಡಿಮೆ ಮಾಡಿಕೊಳ್ಳುವಂಥ ಒಂದು ಪ್ರಯತ್ನ ಪಡಬೇಕು. ಮನೆಯೊಳಗಿನ ಕಿಚ್ಚು ಮನೆಯ ಸುಟ್ಟಿತಲ್ಲದೆ ನೆರೆಮನೆಯ ಸುಡದು ಕೂಡಲ ಸಂಗಮ ದೇವ. ನಮ್ಮಲ್ಲಿರುವಂತಹ ಕೋಪ ನಮ್ಮನ್ನೇ ಸುಡುತ್ತೆ.
ವಿನಃ ಪರರ ಮನೆ ಸುಡುವುದಿಲ್ಲ. ಈಗ ನಮ್ಮ ಮನೆಯಲ್ಲಿರುವಂಥ ಬೆಂಕಿ, ನಮ್ಮ ಮನೆಯಲ್ಲಿ ಹಚ್ಚಿದಂಥ ಬೆಂಕಿ ನಮ್ಮ ಮನೆಯೇ ಸುಡುತ್ತೆ ವಿನಃ ಪರರ ಮನೆ ಸುಡುವುದಿಲ್ಲ, ಅಂದರೆ ನೆರೆ ಮನೆ ಸುಡುವುದಿಲ್ಲ. ಅಂದರೆ ಇದರ ಅರ್ಥ ಏನಪ್ಪ ಅಂತಂದರೆ, ಒಟ್ಟಿನಲ್ಲಿ ನಾವು ಒಳ್ಳೆಯ ಆಚಾರ, ಸಂಸ್ಕೃತಿ, ವಿಚಾರಗಳನ್ನು ಹೊಂದಿದಾಗ ಏನಾಗುತ್ತೆ, ನಮ್ಮ ಅಭಿವೃದ್ಧಿ ಏಳಿಗೆ ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ನಮ್ಮ ಜೊತೆಗೆ ಪರರನ್ನು ನಾವು ನಮ್ಮವರಂತೆ ಕಂಡು ಅವರು ಕೆಟ್ಟ ದಾರಿ ಹಿಡಿತಾ ಇದ್ದರೆ ಅವರನ್ನು ಒಳ್ಳೆ ದಾರಿ ತರುವುದು ನಮ್ಮ ಕರ್ತವ್ಯ. ಅದೇ ರೀತಿ ಕೋಪತಾಪಗಳನ್ನು ಆದಷ್ಟು ಮಟ್ಟಿಗೆ ನಿಯಂತ್ರಣದಲ್ಲಿಟ್ಟುಕೊಂಡಾಗ ನಮಗೂ ಉದ್ಧಾರ ಆಗುತ್ತೆ, ಸಮಾಜಕ್ಕೂ ಉದ್ಧಾರ ಆಗುತ್ತೆ ಅನ್ನುವಂಥದ್ದು ಈ ವಚನದ ಭಾವಾರ್ಥ ಆಗಿದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಶರಣಾರ್ಥಿಗಳು.